ಮರುಸಿಂಚನ 6ನೇ ತರಗತಿ ಸಮಾಜ ಚಟುವಟಿಕೆ ಹಾಳೆ 19ರಿಂದ ಚಟುವಟಿಕೆ ಹಾಳೆ 21ರವರೆಗಿನ ಸಂಪೂರ್ಣ ಉತ್ತರಗಳು. ಬ್ಯಾಂಕ್ ಮತ್ತು ಸ್ಥಳೀಯ ಸಂಸ್ಥೆಗಳ ಕಾರ್ಯಗಳು. ಚಟುವಟಿಕೆ 1ರಲ್ಲಿ ಬ್ಯಾಂಕಿನ ಸ್ಥಾಪನೆ ಉದ್ದೇಶ ಹಾಗೂ ಬ್ಯಾಂಕಿನಲ್ಲಿ ತೆರೆಯಬಹುದಾದ ಖಾತೆಗಳ ಹೆಸರುಗಳನ್ನ ನೀವು ಬರಿಬೇಕಾಗುತ್ತೆ. ಮೂರನೇ ಪ್ರಶ್ನೆ, ಬ್ಯಾಂಕಿನ ಕಾರ್ಯಗಳು. ಸಾರ್ವಜನಿಕ ಹಣವನ್ನು ಸಜ್ಜುಗೊಳಿಸಿ ಬಡ್ಡಿಯನ್ನು ನೀಡುವ ಮುಖಾಂತರ ಆರ್ಥಿಕತೆ ಸದೃಢತೆ, ಸಾಲಗಳನ್ನು ನೀಡುತ್ತದೆ, ಆಸ್ತಿಯ ಭದ್ರತೆ, ಮೌಲ್ಯಗಳ ಭದ್ರತೆ ಇರುತ್ತದೆ, ಅದು ಆಸ್ತಿ ಎಂದು. ದೀರ್ಘ ಕಾಲಾವಧಿ ಸಾಲವನ್ನು ನೀಡುತ್ತವೆ ಹಾಗೂ ಬಂಡವಾಳವನ್ನು ಹೂಡುತ್ತವೆ. ಅಲ್ಲಿ ಆಸೆಯ ಅಂತಿದೆ, ಅದನ್ನ ಆಸ್ತಿಯ ಅಂತ ಮಾಡಿ. ನೆಕ್ಸ್ಟ್, ಬ್ಯಾಂಕಿನಲ್ಲಿ ಹೊಸ ಖಾತೆಯನ್ನು ತೆರೆಯಲು ಅಗತ್ಯವಾಗಿ ಬೇಕಾಗಿರುವ ದಾಖಲೆಗಳು. ನೀವು ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಬೇಕು ಅಂದರೆ ಏನೆಲ್ಲ ಒಂದು ಡಾಕ್ಯುಮೆಂಟ್ಸ್ನ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಆಧಾರ್ ಕಾರ್ಡ್, ಗುರುತು ಮತ್ತು ವಿಳಾಸ ಪುರಾವೆ, ಅಡ್ರೆಸ್ ಪ್ರೂಫ್ ಕೊಡಬೇಕಾಗುತ್ತೆ, ಆಧಾರ್ ಕಾರ್ಡ್ ಹಾಗೆ ಪಾನ್ ಕಾರ್ಡ್. ಈ ಒಂದು ಮೂರು ಡಾಕ್ಯುಮೆಂಟ್ಸ್ನ ನೀವು ಅಕೌಂಟ್ ಓಪನ್ ಮಾಡೋ ಟೈಮಲ್ಲಿ ನೀವು ಬ್ಯಾಂಕ್ ಅವ್ರಿಗೆ ಸಬ್ಮಿಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಚಟುವಟಿಕೆ, ಲೈಸೆನ್ಸ್, ಪಾಸ್ಪೋರ್ಟ್ ಗಾತ್ರ ಭಾವಚಿತ್ರ, ಪಾಸ್ಪೋರ್ಟ್, ಸೆಲ್ಫ್ ಅಟೆಸ್ಟೆಡ್. ಸೊ ಈ ಥರ ಒಂದು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ. ನೆಕ್ಸ್ಟ್, ಮೊಬೈಲ್ ಆ್ಯಪ್ಗಳ ಮೂಲಕ ಹಣವನ್ನು ವಹಿವಾಟು, UPI ಅಂದರೆ ಗೂಗಲ್ ಪೇ, ಫೋನ್ಪೇ, ನೀವು ಯಾವ ಥರ ನೀವು ಹಣವನ್ನು ವಿನಿಮಯ ಮಾಡಿಸ್ತೀರಾ ಅಥವಾ ಡಿಜಿಟಲ್ ಹಾಗೂ ವಿಧಾನ ಮಾಡುವ ಕುರಿತು ಮಾಹಿತಿ ಬಳಸಿಕೊಂಡು ನಡೆಯುವ ಪಾವತಿಗಳು ಡಿಜಿಟಲ್ ಪಾವತಿ ವಿಧಾನ ಎಂದು. ಸೊ ಈ ಥರ ಒಂದು ಆನ್ಸರ್ನ ಬರೀರಿ. ನೆಕ್ಸ್ಟು, ಈ ಕೆಳಗೆ ನೀಡಿರುವ ಅಂಶಗಳಲ್ಲಿ ಗ್ರಾಮ ಪಂಚಾಯಿತಿ ಒದಗಿಸುವ ಸೌಲಭ್ಯಗಳನ್ನು ಪತ್ತೆ ಹಚ್ಚಿರಿ. ಗ್ರಾಮ ಪಂಚಾಯಿತಿ ನಮಗೆ ಯಾವ ಯಾವ ಸೌಲಭ್ಯಗಳನ್ನ ಕೊಡುತ್ತೆ ಅಂತ ನೀವೇನು ಮಾಡಬೇಕು, ಅಷ್ಟು ಒಂದು ಪಾಯಿಂಟ್ಸಲ್ಲಿ ಕೆಲವೊಂದು ಪಾಯಿಂಟ್ಸ್ನ ನೀವು ಚೂಸ್ ಮಾಡಿ ಬರಿಬೇಕಾಗುತ್ತೆ. ಗ್ರಾಮ ಪಂಚಾಯಿತಿ ಒದಗಿಸುವ ಸೌಲಭ್ಯಗಳು ಏನೆಲ್ಲ ಸೌಲಭ್ಯಗಳಿದೆ? ಬೀದಿ ದೀಪ, ಶುದ್ಧ ಕುಡಿಯುವ ನೀರು, ಒಳಚರಂಡಿ, ವಸತಿ ಸೌಲಭ್ಯ, ಮನೆ ಕಸ ಸಂಗ್ರಹಣೆ ಮತ್ತು ವಿಲೇವಾರಿ, ಸ್ವಚ್ಛತೆ ಮತ್ತು ನೈರ್ಮಲೀಕರಣ. ಸೊ ಈ ಥರ ಒಂದು ಸೌಲಭ್ಯಗಳು ನಮಗೆ ಗ್ರಾಮ ಪಂಚಾಯಿತಿ ನಮಗೆ ಒದಗಿಸ್ತದೆ. ಅಷ್ಟು ಪಾಯಿಂಟ್ಸಲ್ಲಿ ನೀವು ಕೆಲವೊಂದು ಪಾಯಿಂಟ್ಸ್ನ ನೀವು ಚೂಸ್ ಮಾಡಿ ನೀವು ಬರಿಬೇಕಾಗುತ್ತೆ. ಚಟುವಟಿಕೆ ಹಾಳೆ 20, ರಾಷ್ಟ್ರೀಯ ಭಾವೈಕ್ಯತೆ. ಅಂದರೆ ಶಾಲೆಯಲ್ಲಿ ಆಚರಿಸುವ ಹಬ್ಬಗಳನ್ನ ಒಂದು ಕಾಲಮಲ್ಲಿ, ಹಾಗೆ ಗ್ರಾಮದಲ್ಲಿ ಆಚರಿಸುವ ಹಬ್ಬಗಳನ್ನ ಇನ್ನೊಂದು ಕಾಲಮಲ್ಲಿ ನೀವು ಬರಿಬೇಕಾಗುತ್ತೆ. ಸ್ವತಂತ್ರ ದಿನಾಚರಣೆ, ಗಣರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ, ಮಕ್ಕಳ ದಿನಾಚರಣೆ, ಗಾಂಧಿ ಜಯಂತಿ, ಹೀಗೆ ದೀಪಾವಳಿ, ಸಂಕ್ರಾಂತಿ, ಯುಗಾದಿ, ಹೋಳಿ, ಶಿವರಾತ್ರಿ. ಸೊ ಈ ಥರ ನೀವು ಶಾಲೆಯಲ್ಲಿ ಆಚರಿಸುವ ಹಬ್ಬಗಳು ಹಾಗೂ ಗ್ರಾಮದಲ್ಲಿ ಆಚರಿಸುವ ಹಬ್ಬಗಳನ್ನ ನೀವು ಡಿವೈಡ್ ಮಾಡಿ ಬರೀರಿ. ನೆಕ್ಸ್ಟ್, ನಿಮ್ಮ ಹಬ್ಬದ ಹೆಸರು, ದೀಪಾವಳಿ ಹಬ್ಬದ ವಿಶೇಷತೆ ಏನು ಅಂತ ನೀವು ಅಲ್ಲಿ ಬರೀಬೇಕಾಗುತ್ತೆ. ಸೊ ನಿಮಗೆ ದೀಪಾವಳಿ ಹಬ್ಬ ಅಂದರೆ ಹೇಗೆ ಫೀಲ್ ಆಗುತ್ತೆ, ಅಂದರೆ ಹೇಗೆ ಅನಿಸುತ್ತೆ, ಸೊ ಆ ಒಂದು ಅನಿಸಿಕೆನ ನೀವು ಆ ಒಂದು ಲೈನ್ಸಲ್ಲಿ ನೀವು ಬರೀರಿ. ಪಟಾಕಿ ಹೊಡಿತೀರಾ, ಸಿಹಿ ಪದಾರ್ಥಗಳನ್ನ ತಿಂತೀವಿ, ಲಕ್ಷ್ಮೀ ಪೂಜೆನ ಮಾಡ್ತೀವಿ. ಸೊ ಈ ಥರ ಒಂದು ಕೆಲವೊಂದು ಪಾಯಿಂಟ್ಸ್ನ ನೀವು ಅಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಕ್ವಶನ್, ಕೊಟ್ಟಿರುವ ಚಿತ್ರದ ಬಗ್ಗೆ ಶಿಕ್ಷಕರೊಂದಿಗೆ ಚರ್ಚಿಸಿ, ನಂತರ ಅನಿಸಿಕೆಯನ್ನು ಬರೆಯಿರಿ. ಏನೊಂದು ಚಿತ್ರನ ಕೊಟ್ಟಿದ್ದಾರೆ, ಸೊ ಇದ್ರ ಬಗ್ಗೆ ನಿಮ್ಮ ಒಂದು ಒಪಿನಿಯನ್ನ ನೀವು ಬರಿಬೇಕು. ಆ ಒಂದು ಚಿತ್ರದಲ್ಲಿ ಜಾತ್ಯತೀತ ಅಂದರೆ ಸರ್ವಧರ್ಮ, ಎಲ್ಲ ಧರ್ಮವೂ ಕೂಡ ಒಂದೇ. ಸೊ ಈ ಥರ ಒಂದು ಪಾಯಿಂಟ್ಸ್ನ ನಾವು ನೋಡ್ಬೋದು ಆ ಚಿತ್ರದಲ್ಲಿ. ಸೊ ಅದರ ರಿಲೇಟೆಡ್ ನೀವು ಬರಿಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಾರುವ ಗೀತೆಯೊಂದು ಬರೆಯಿರಿ. ಸೊ ಐದು ಬೆರಳು ಕೂಡಿ ಈ ಹಾಡನ್ನ ನೀವು ಕೇಳೇ ಇರ್ತೀರಾ. ಇದರ ರಚನೆ HS Venkatesha Murthy. So ಇದನ್ನು ನೀವು ರಾಗವಾಗಿ ಫ್ರೆಂಡ್ಸ್ ಜೊತೆ ಹಾಗೆ ನಿಮ್ಮ ಟೀಚರ್ಸ್ ಜೊತೆ ಎಲ್ಲರೂ ಕೂಡ ರಾಗವಾಗಿ ಕ್ಲಾಸಲ್ಲಿ ಇದನ್ನ ನೀವು ಹಾಡಬೇಕಾಗುತ್ತೆ. ಇದು ಚಟುವಟಿಕೆ 3. ನೆಕ್ಸ್ಟ್ ಚಟುವಟಿಕೆ, ಈ ರೀತಿ ಭಾವೈಕ್ಯತೆ ಸಾರುವ ಒಂದು ಗೀತೆಯನ್ನು ಸಂಗ್ರಹಿಸಿ ಬರೀ. ನೀವು ಕೂಡ ಇದೇ ಥರ ಐದು ಬೆರಳು ಸೇರಿ ಒಂದು ಮುಷ್ಟಿಯು. ಸೊ ಈ ಒಂದು ಹಾಡು ಅದೇ ಥರ ನೀವು ಒಂದು ರಾಷ್ಟ್ರದ ಒಂದು ಕುರಿತು ನಮ್ಮ ದೇಶದ ಒಂದು ಭಾವೈಕ್ಯತೆಯನ್ನು ಸಾರೋ ಒಂದು ಗೀತೆಯನ್ನು ನೀವು ಬರಿಬೇಕಾಗುತ್ತೆ. ಸೊ ಇದನ್ನೇ ಬೇಕಾದ್ರೆ ಬರೀರಿ ಅಥವಾ ನೆಕ್ಸ್ಟ್ ನೋಡಿ ಚಟುವಟಿಕೆ ಹಾಳೆ 21, ಗ್ಲೋಬ್ ನಕ್ಷೆ ಮತ್ತು ಪ್ರಧಾನ ಭೂಸ್ವರೂಪಗಳು. ಸೊ ಗ್ಲೋಬ್ ನಕ್ಷೆಗಳ ಬಗ್ಗೆ ಚಟುವಟಿಕೆ 1, ಮೊಬೈಲ್ನಲ್ಲಿರೋ ಗೂಗಲ್ ಮ್ಯಾಪ್ ಅಂದರೆ ಈಗ ನಾವು ಎಲ್ಲೇ ಬೇರೆ ಕಡೆ ಹೋಗಬೇಕು ಅಂದರೆ ಆ ಪ್ಲೇಸ್ ನಮ್ಗೆ ಗೊತ್ತಿಲ್ಲ ಅಂದರೂ ಕೂಡ ನಾವು ಗೂಗಲ್ ಮ್ಯಾಪ್ನ ಆನ್ ಮಾಡಿ ನಾವು ಲೊಕೇಶನಿಂದ ಆ ಒಂದು ಪ್ಲೇಸ್ಗೆ ನಾವು ರೀಚ್ ಆಗ್ಬೋದು. ಸೊ ಈ ಥರ ಒಂದು ನಿಮ್ಮ ಊರಿನ ನಕ್ಷೆಯನ್ನು ನೀವೇನು ಮಾಡಬೇಕು, ತಯಾರಿಸಬೇಕಾಗುತ್ತೆ. ತಯಾರಿಸ್ಬಿಟ್ಟು ಅಲ್ಲಿ ಆ ಕಾಲಮಲ್ಲಿ ಬರೀರಿ. ನೆಕ್ಸ್ಟ್ ಚಟುವಟಿಕೆ 2, ಭಾರತದ ನಕ್ಷೆಯನ್ನು ಬಿಡಿಸಿ ಪ್ರಾಕೃತಿಕ ವಿಭಾಗ ವಿವಿಧ ಬಣ್ಣಗಳಿಂದ ತುಂಬಿರಿ. ಉತ್ತರ ಪರ್ವತಗಳು, ಉತ್ತರದ ಮಹಾಮೈದಾನ. ಭಾರತದ ಒಂದು ನಕ್ಷೆನ ನೀವು ಡ್ರಾ ಮಾಡಿ ಆದಮೇಲೆ ಅಲ್ಲಿ ಬರೋ ಪ್ರಾಕೃತಿಕ ವಿಭಾಗಗಳು ಉತ್ತರದ ಪರ್ವತಗಳು ಅಲ್ವಾ. ಸೊ ಪರ್ವತಗಳು ಬರುತ್ತೆ ಮತ್ತು ಮಹಾಮೈದಾನ, ಪ್ರಸ್ಥಭೂಮಿ, ಮರುಭೂಮಿ, ಕರಾವಳಿ ಪ್ರದೇಶಗಳು. ಸೊ ಈ ಥರ ಒಂದು ಪ್ಲೇಸಸ್ನ ನೀವು ಮಾರ್ಕಲ್ಲಿ ನೀವು ಗುರುತು ಮಾಡಬೇಕಾಗುತ್ತೆ. ಈ places top of the India ಮ್ಯಾಪಲ್ಲಿ ನಮಗೆ ಗೊತ್ತಾಗುತ್ತೆ. ಇಲ್ಲಿ ನೆಕ್ಸ್ಟ್ ನೋಡಿ, ಪರ್ಯಾಯ ಪ್ರಸ್ಥಭೂಮಿ, ಕರಾವಳಿ ಮೈದಾನ, ಕರಾವಳಿ ಮೈದಾನ. ಸೊ ಈ ಥರ ನೀವು ನಿಮಗೆ ಗೊತ್ತಿರುವಂಥ ಬೇರೆ ಥರ ಒಂದು ಪ್ಲೇಸಸ್ ಅಂದರೆ ಮೈದಾನ, ಪ್ರಸ್ಥಕನ್, ಪ್ರಸ್ಥಭೂಮಿ, ಸೊ ಈ ಥರ ಎಲ್ಲ ಇರುತ್ತೆ ಅಲ್ವ. ಸೊ ಅದು ನಿಮಗೆ ಯಾವ ಎಕ್ಸ್ಟ್ರಾ ಕೂಡ ನಿಮ್ಗೆ ಗೊತ್ತಿದ್ರು ಕೂಡ ನೀವು ಎಕ್ಸ್ಟ್ರಾ ಒಂದು ಪಾಯಿಂಟ್ಸ್ನ ನೀವಲ್ಲಿ ಮಾರ್ಕ್ ಮಾಡ್ಬೋದು, ನಿಮ್ಮ ಇಷ್ಟ ಅದು.
ನೆಕ್ಸ್ಟು ಮುಂದಿನ ಚಟುವಟಿಕೆ ಇದು ಇಂಡಿಯಾ ಮ್ಯಾಪ್ ಡ್ರಾ ಮಾಡಿ ನೀವು ಎಲ್ಲನೂ ಪಾಯಿಂಟ್ಸ್ ಎಲ್ಲ ಮಾರ್ಕ್ ಮಾಡಿದ್ಮೇಲೆ ನೆಕ್ಸ್ಟ್ ಚಟುವಟಿಕೆ ಏನಿದೆ, ಭಾರತದ ಸುತ್ತಮುತ್ತ ಸಮುದ್ರ ಹಾಗೂ ವಿವಿಧ ಪ್ರದೇಶಗಳು ಯಾವುವು ಅಂತ. ವಾಯುವ್ಯ, ಆಗ್ನೇಯ, ದಕ್ಷಿಣ, ದಕ್ಷಿಣ ಅಲ್ವಾ. ಸೊ ಈ ಒಂದು ಪ್ರದೇಶಗಳನ್ನ ಹೆಸರನ್ನ ಈ ಲೆಫ್ಟ್ ಸೈಡಲ್ಲಿ ಕಾಲಮಲ್ಲಿ ಕೊಟ್ಟಿದ್ದಾರೆ ಹಾಗೂ ಬಲಭಾಗದ ಕಾಲಮಲ್ಲಿ ಆ ಒಂದು ಪ್ರದೇಶಗಳು ಯಾವ ಒಂದು ದಿಕ್ಕಿಗೆ ಬರುತ್ತೆ, ಯಾವ ಡೈರೆಕ್ಷನ್ಸ್ಗೆ ಬರುತ್ತೆ, ವಾಯುವ್ಯ ದಿಕ್ಕಿಗೆ. ಸೊ ಬೇರೆ ಒಂದು ಕಂಟ್ರೀಸ್ ನೇಮ್ನ ಅಲ್ಲಿ ಅವರು ಕೊಟ್ಟಿದ್ದಾರೆ. ಸೊ ನೀವು ಈ ಒಂದು ದಿಕ್ಕುಗಳನ್ನ ನೀವಲ್ಲಿ ಮೆನ್ಷನ್ ಮಾಡಿ. ನೆಕ್ಸ್ಟ್ ಇಲ್ಲಿ ಹಿಮಾಲಯ ಶ್ರೇಣಿ, ಅರಬ್ಬಿ ಸಮುದ್ರ, ಸೊ ಈ ಥರ ಬೇರೆ ಬೇರೆ ಕಂಟ್ರೀಸ್ ಅಂದರೆ ಭಾರತದ ನೆರೆಹೊರೆಯ ರಾಷ್ಟ್ರಗಳ ಕುರಿತು ಹೆಸರುಗಳನ್ನ ನೀಡಿದ್ದಾರೆ. ಅದು ಉತ್ತರ ಈಶಾನ್ಯದಲ್ಲಿ ಬರುತ್ತೆ, ನೈಋತ್ಯದಲ್ಲಿ ಬರುತ್ತೆ, ಆಗ್ನೇಯ, ಉತ್ತರ, ಪೂರ್ವ, ಉತ್ತರಕ್ಕೆ ಯಾವ ಶ್ರೇಣಿ ಯಾವ ಒಂದು ಸ್ಥಳದಲ್ಲಿ ಬರುತ್ತೆ ಅಂತ ನೀವು ಬಲಭಾಗದಲ್ಲಿರೋ ಕಾಲಮಲ್ಲಿ ನೀವು ಬರಿಬೇಕಾಗುತ್ತೆ. ನೆಕ್ಸ್ಟ್ ಪೇಜಲ್ಲಿ ಏನಿದೆ, ನೆಕ್ಸ್ಟ್ ಪೇಜಲ್ಲಿ ಇನ್ನೂ ಒಂದು ಕೆಲವೊಂದು ಪ್ಲೇಸಸ್ ನೇಮ್ ಇದೆ. ಇದು ಅಷ್ಟೇ, ಪೂರ್ವ, ಉತ್ತರಕ್ಕೆ, ಈಶಾನ್ಯ, ಆಗ್ನೇಯ, ವಾಯುವ್ಯ. ಈ ಒಂದು ಚಟುವಟಿಕೆ ನೀವು ಬರೀ ದಿಕ್ಕುಗಳನ್ನ ಮಾತ್ರ ಮೆನ್ಷನ್ ಮಾಡಬೇಕಾಗುತ್ತೆ. ಇದಾದಮೇಲೆ ನೆಕ್ಸ್ಟು ಲಾಸ್ಟ್ ಆ್ಯಕ್ಟಿವಿಟಿ, ಕೊನೆಯ ಒಂದು ಚಟುವಟಿಕೆ. ಈ ಚಟುವಟಿಕೆಯಲ್ಲಿ ನಕ್ಷೆಯಲ್ಲಿ ಹಲವು ಲೋಗೋ ಗುರುತುಗಳು ನೀಡಲಾಗಿದೆ. ಅದು ಲೋಗೋ ಥರ ಕೊಟ್ಟಿದೆ, ಇದ್ರ ಹೆಸರುಗಳು ಬರೀಬೇಕು. ಸೊ ಟ್ರಯಾಂಗಲ್ ಶೇಪ್ ಲೋಗೋ ಇದ್ದರೆ ಅದನ್ನ ಪರ್ವತ ಅಂತಾರೆ. ಕೆಳಗಡೆ ಅದಾದಮೇಲೆ ನೆಕ್ಸ್ಟ್ ಸೆಕೆಂಡ್ ಒನ್ ಇರೋದು ರಸ್ತೆಗಳು. ಸೊ ಅದು ರೋಡ್ ಥರ ಅವರು ಮಾರ್ಕ್ ಮಾಡಿದ್ದಾರೆ ನೋಡಿ. ಅದಾದಮೇಲೆ ಗ್ರೀನರಿ ಇದೆ. ಗ್ರೀನರಿ ಇರೋ ಒಂದು ಪ್ಲೇಸಸ್ನ ನಾವೇನಂತ ಕರಿತೀವಿ, ಅರಣ್ಯ ಪ್ರದೇಶಗಳು ಅಂತ ಕರಿತೀವಿ. ನೆಕ್ಸ್ಟ್ ಪ್ರದೇಶ ಇದೆ, ಅದಾದಮೇಲೆ ಸೇತುವೆ ಅಂದರೆ ಬ್ರಿಡ್ಜ್ ಇದೆ, ಅದಾದಮೇಲೆ ನದಿ ಇದೆ, ಅದಾದಮೇಲೆ ಹೆದ್ದಾರಿಗಳು. ಸೊ ಈ ಥರ ಒನ್ ಬೈ ಒನ್ ಆ ಒಂದು ನಕ್ಷೆನ ನೋಡಿ ನೀವು ಇಲ್ಲಿ ಪ್ಲೇಸಸ್ ನೀವು ಮೆನ್ಷನ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಬರುವ ಚಟುವಟಿಕೆಗಳು ಕೂಡ ನಾನು ಆನ್ಸರ್ ಮಾಡಿದ್ದೀನಿ. ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.